ಬಟ್ಟೆ ಬಚ್ಚ ಕಂಬ ಈರ ಮಧುರ ಬಟ್ಟೆ ಕುಮ್ಮುಕದ ಮೂರ್ನೂರು ಮರಂಗೆ ಪಾರ್ ಬರ್ತೇಸಿ ಬಟ್ಟೆ ಕಟ್ಟಿಗೆ ಕೆಕ್ಕಿಲ್ಗೆ ಚಕ್ರಸರ ಪೊರ್ಲುಗು ನೆಲ್ಲಿ ಮಲ ಗೆಲುವು ಗೆಲವಂದ ಮಲೆ ಒಂಡೆಗೆ ಓ ನಡುಕೊಡ್ಡಿನ ಕೈ ದಂಡೆ ಬಲ ಸರಪೋಲೆ ಸರಿದಿ ಒಂಡೆಗೆ ಬಂಗಾರದ ಸಿಂಗಾರ ಅದು ಓಲಗದ ಜಾವಡಿಗೆ ಗುದ್ದಿ ಗೆದ್ದು ಗುದ್ದಿಗೆ ಕುಲ್ಲದು ಬುದ್ಧಿಯಂತ ಬರದನಿಗೆ ಮಾನಿ ಬುಡುದು ಸರ್ಪಾಯಿಗೆ ಓಮದ ಓ ನೇಮಗು ಒಂಜಿ ಜಾತಿದ ಕುದುರೆ ಆವಡಂದು ಭೂಮಿತ್ರ ಬಲಿಯಂದ್ರೆ ಆತನ ಪೊರ್ತುಗು ಕರಿಯ ಕೆವಿತ ಕೆಂಚು ಮೌನದಕ್ಕ ಮಂಗಾರೆಂಬ ಇಲ್ಲದ ಬಲಿ ಪೆಂಚೋನಿ ಕುದುರೆಯನ್ನು ತರ್ಪಾಯಿಗೆ ಪಟ್ಟದ ಕುದುರೆಗೆ ಬಟ್ಟೆ ಪೂಜೆ ಮಲ್ಪಾಯರಿಗೆ ಕುದುರೆದ ಕಾರಿಗೆ ಬೊಲ್ಲಿದ ಸಿರಿಗಜ್ಜೆ ಕೆಕ್ಕಿಲಿಗೆ ಮುತ್ತು ರತ್ನದ ಸರಮಾಲೆ ತಿರುತು ತರೆದು ಬಂಗಾರದ ತೆರೆತು ಪೂದಿಂದು ಪೂ ಪಿಂಗರಡು ಕುದುರೆಯನ್ನು ಐತಮಲ್ ಮಣ್ಣ ಮಲ್ಪಾಯರಿಗೆ ಸಾಕಾಗಿ ಸಾಮಂತನ ಕೊರಿಯರಿಗೆ ದಂಡ ದಳೈತನ ತರ್ಪಾಯರಿಗೆ ರಾಜಂದೊಲ್ ಗುದ್ದಾಯರಿಗೆ ಕೆಲವೊಂದು ಗಂಟೆ ನೋರ್ಪಾಯರಿಗೆ ನಗರಗ ಮೇಲೆ ನಗಾರಿ ಬಟ್ಟಾಯರಿಗೆ. ಓ ಭೂಮಿ ಬಲಿಯಂದ್ರ ರಾಜ ಮಾಡುದು ಬೂಲಿದ ತಂದು ದೋಲು ಗುದ್ದ ನಗರಿ ಬಟ್ಟ ಒಂದು ಕೊಂಬು ಒಜ್ಜಿಡು ಪುತ್ರ ಬಲಿಯಂದ್ರ ರಾಜ ಮಾಡುಗ ಅಲ್ಲಿ ಅನಿಯಂತರ ಮಾಡೋದು ಇಜ್ಜಂದು ಮನಸ್ಸು ಬೆಂಗಳು ಮನಸ್ಸು ಮಲ್ಪಂದೆ ಮೋಜಿರ್ಲು ಮಾಗಿ ನಾಲ್ ಬಗಿಲು ಕೋಟಿ ಕೂಟಡು ಕಲ್ಜಿಗನ್ ಲೆತ್ತದು ಬಾಮಿದು ಬಮ್ಮಣಿದ ಪನ್ಪೆರು ದೇವರುಕುಲು ಭೂಮಿ ಬಲಿಯಂದ್ರೆ ರಾಜ ಮಾಡುಡು ಕಂಡ ಆಧಾರ ಅನ್ಯಾಯ ಸುಳ್ಳು ಲಂಚ ಮೋಸ ಕೊಲ ಕಪಟ ಉಂಡು ಮಲ್ತದ ಅನ್ನತಡು ಧರ್ಮ ನೀತಿನ ಹಾಲು ಮಲ್ತದೆ ನಿನ್ನ ಬುದ್ಧಿ ಬರಬಾರ್ದು ಕಲ್ಜಿಗೆ ಪನ್ಪೆರಿಗೆ. ಓ ಅಪಗ ಭೂಮಿ ಹತ್ರ ಬಲಿಯಂದ್ರೆ ಮನಸ್ಸು ಕೋಪ ಬಲ್ಲಾಕ್ಲ ಲೆಪ್ಪಾಯಿಗೆ ಬಂಗಾರ ಸಂಕಲದ ಬಲಿಯಂದ್ರೆ ಹಿಂದಿನ ಪನ್ಪಾಯಿಗೆ. ಓ ಆವಕಾಲೋಡು ಭೂಮಿ ಹತ್ರ ಬಲಿಯಂದ್ರೆ ದೇವಕುಲ ಕಿಚ್ಚ ಮಚ್ಚನ್ನು ಮನಸ್ಸು ನಿನ್ನದು ಮಲ್ತ ಅನಾಥನ ಕಾಂಕೊಡು ತೂವೊಡು ಅಂಬೋಡಿಗೆ ಅನಿಯಾದ ಮಂಕದ ಒಂಟರಿಗೆ ಮಾನಿ ಬಿಡಿಯಗೆ ಬುರಿ ಬಗರಿ ಕೊರ್ಪಾರಿಗೆ ಬಂಟರಿಗೆ ಮಡ ಕುಡಾರಿ ಕೊರಿಯಗೆ ಕಟ್ಟಲು ಕತ್ತಿ ಸೋಲ ಕೊರಿಯಗೆ ಕುದುರೆ ಸಿಪಾಯಿಗೆ ಕುದುರೆ ದರ್ಪಾಯರ ಆಣೆದ ಮಾತಿನ ತಾಳ್ದ ತೊಂಡರಿಗೆ. ಓ ಆಜಿ ಪತ್ತಾಜಿ ಕೋಟಿ ರಕ್ಕಸರು ಸುತ್ತಮುತ್ತಿಗೆ ಬೆರಿ ಪತ್ತನಾಗ 33 ಕೋಟಿ ದೇವರುಗಳು ಸುತ್ತದು ಓ ತೃಪ್ಪದ ಕುಳ್ಳುನಾಗ ದೆಂಗೆ ದೇವರುಗಳು ನಾಡದ ಬರಿ ಪತ್ತದ ಕುಡತ್ತದ ಅಕುಲ ಬಲ್ಲಿ ಬದುಕು ಬಲ್ಲಿ ಬಂಗಾರ ಊರು ಕೇರಿ ಕಂಜಿ ಕೈ ಕಂಜಿನ ಅಂಕೋಡು ಗೆಲ್ತದೆ ಅರಸನು ಗಿಡತ್ತದ ಅರತ ನಾಳಿದ ಭೂಮಿ ಮಿತ್ರೆ ಬಲಿ ಅಂದ್ರೆ ಎಂದು ಪನ್ಪಾಯಿಗೆ. ಓ ದೇವರುಗಳು ಬುಲ್ಪಿಂಚಿ ಬುಬ್ಬೆ ಬೇರೆ ಕಡಲ ಮೇಲಾಸುಡು ಸೈನ್ ದೇವರು ಕೇನೆ ದಕ್ಕ ದಡ್ಕ ಲಕ್ಕದ ಬಕ್ಕಿನ ಕುಲ್ಲದು ಅಕ್ಕಸುರು ಬತ್ತ ದೇವರುಕುಲ ಗುರ್ಕಾರನ್ ಲೆತ್ತದ ಸತ್ಯ ನೀತಿಗೆ ದಾನೆ ಅಂತರ ಬತ್ತನ್ನು ಸತ್ಯಡು ಮಲ್ಲ ನೀತಿನ ಮಲ್ಲ ಧರ್ಮದ ಮಾಲೆ ಬಲಿಯಂದ್ರ ಊರುಗು ಅರಸಾದ ಭೂಮಿಗೆ ಅಪ್ಪ ಅಂದು ಕೇಂದ್ರ ನಾಲ್ಕೈತು ನಾರಾಯಣ ದೇವರಿಗೆ. ಓ ಮೇಲಾಕಾಸುಡು ಪಕ್ಕದ ಮೇರಡು ಪಾತ್ರ ದೇವರು ಕೇರು ಸರಣ ಕೇಣದು ದೇವರು ಕಾರಗಡ್ಡ ನೀಟ ಬೂರುದು ಬುಲ್ತು ಬುಲ್ತು ಬಂಡರಿಗೆ ದೇವರು ನಾರಾಯಣ ದೇವರೇ ಈರಿ ಕೇನೋಡು ಭೂಮಿ ಉತ್ತರಿ ಬಲಿಯಂದ್ರ ರಾಜ ಮಾಡು ಕಾಲಾದಿಗೆ ಆಪಿಂಚಿ ಓಮನೆ ಮದ ಸುದ್ದಿ ಎಂಕುಲು ಕೇಂದ್ರದು ಮನಸ್ಸು ಕಿಚ್ಚು ಮಚ್ಚರ್ ಲಕ್ಕದ ಕಲ್ಜಿಗನ್ನು ಉಂಡು ಮಲ್ತದು ಅಲಿಯಂದ್ರ ರಾಜ ಮಾಡೋಣ ಹಾಲು ಮಲ್ತದು ಮುತ್ತಾದ ಬಲ್ಲಂದು ಕಲ್ಲಿಜಿಗು ಬೂಲಿ ಮೂಲೆ ಕೊರೆ ಬಲೆ ಭೂಮಿಗೆ ಉಜ್ಜೆ ಉರಿಯರು ಬಿಡಂತೆ ಭೂಮಿ ಪನ್ಪಾಯಿಗೆ ಬಲಿಯಂದ್ರೆ. ಓ ಓ ಓ ಆಯಿಂಚಿಕ ಸಂಕಟ ದೇವರು ಕೊಲ್ಲುದು ಕುಂತು ಬಿರ್ಕಾರ ಬಿಲ್ತು ಬಿಲ್ತದು ಕಣ್ಣ ನೀರು ಜಪಡಾದ ಕಾರಗಡ್ಡ ನೀಟ ಬೂರುದು ತರಕರ ನೋತೊಂದು ಬಾಯಿಗೆ ಬೆಚ್ಚನೆ ದಾಂತಿ ದೇವರುಕುಲನ್ನು ಮೊಟ್ಟಲೆತ್ತದು ಬಾಮಿದ ಒಂದು ಪೆರಿಗೆ ಕೇಂದ್ರ ದೇವರುಕುಲ ಯಾನ್ ನಿಕ್ಲೆಗೆ ಬೋಡಾದ ಬಾಲ ಬರ್ಮಾಚಾರ್ಯ ಹೆಸರು ನಾಮದ ತುದವರಿಗೆ ಬೋದ ಆಪಿಂಚಿ ಓಮಡು ಕುರ್ಪಿಂಚಿ ದಾನಡು ಮೋಜಿ ಮುಟ್ಟು ಭೂಮಿ ದಾನ ಕೇಂದ್ರದ ಆಯನ ಗಡಿಪಾರು ಮಲ್ತದ ನಿಕ್ಲೆ ಕಲ್ಜಿಗನು ಬುಲ್ಪ ಅದು ನಿಕ್ಲೆ ರಾಜ್ಯ ನಿಕ್ಲೆ ಆನು ಕೊರ್ಪ ಅನ್ನೋದು ಸಮಾಧಾನ ಪಂಡದು ಸಮಾಧಾನ ಸಂತೋಷ ಮಲ್ತದು ಪಕ್ಕಿಡು ಕೊಳ್ಳುದು ಅಕ್ಕಸೊಡು ಪೋರ.
ಬಲೇಂದ್ರ ಭೂಮಿ ಹತ್ರ ಬಲೇಂದ್ರ ಓಮ ಸಾಲಿಗೆ ಬೋಡು ಪನ್ಪೇರು ಮೂಜಿ ಅಚ್ಚದ ಮಾನಿ ಬೊಕ್ಕೊಂಜಿ ಮುಟ್ಟು ಜಾಗೆಡ್ ಜಾತಿಗೆ ಜನರ ನೀತಿಗೆ ನೀರ್ಗಡೆ ಮಲ್ಪಾದಿಂದ ತುದೆ ಬರಿಟು ಓಮದ ಸಾಲಿಗೆ ಎದುರಾದ ಮತ್ತರಿ ಜಮಾನಿಗಳು. ಓ ಓ ಭೂಮಿ ಹತ್ರ ಬಲೇಂದ್ರ ಬರ್ಪಿಂಜಿ ಮಾನಿನ ದೂರಡಿತು ಈಗ ಏರಪ್ಪದ ಬರ್ಪಿನಿ ಕಡಲ ದೇವರು ಪಗಲ್ ದೇವರು ಮುಡ್ನು ಬಲ್ತಿ ನಾರಾಯಣ ದೇವರು ತರಟು ಬೇರೆ ಬ್ರಹ್ಮದೇವರು ಮೋಜಿ ಮುಖಂಡದ ಈಶ್ವರ ದೇವರು ಇಂದದ ಕಲತರಕ ಮಲ್ಪಾದು ದಪ್ಪ ಬಾರಿ ಮಲ್ಲ ಸಂತೋಷ ಬಕ್ಕಲ ಬಕ್ಕಲ ಅಡ್ಡನಿಟ್ಟೆ ಊರ್ದು ಕೆನ್ನೆಚ್ಚಿ ಭೂಮಿ ಹತ್ರ ಕೊಪ್ಪಂದು ಕೇಣದ ಬತ್ತಿನ ಧ್ಯಾನಪ್ಪ ಮಾಡಿದೇವರೆ ಇರೆಗ್ ಅನ್ನದಾನ ವಸ್ತ್ರದಾನ ಪೊನ್ನದಾನ ಬೋವುದಾನ ಬೋಡ ಅಂಡ ಕೇನ್ನಗ ಅನ್ನದಾನ ಕೊರಿಯಂಡ ಉಣ್ಣು ತಿಂದು ಪೋವು, ಪುತ್ರದಾನ ಕೊರಿಯಂಡ ಕೊರಿಯಡ ತುತ್ತದ ಪರಿದು ಪೋವು, ಗೋದಾನ ಕೊರಿಯಂಡ ಪಲ್ಲಿ ಪಿಲಿ ವಲ್ಪೆ ತಿಂದು ಪೋವು, ಕನ್ಯಾದಾನ ಕೊರಿಯಂಡ ಕಲ್ವೇರು ಕೆರ್ಕೊಂಡು ಹೋದರು ನಿಕ್ಕಂಡ ತೆನ್ಕಾಯ್ದು ಕಡಲ ಬಡಕಾಯಿ ಮುಟ್ಟ ಗಟ್ಟಿ ಬಂಗಾರದ ಸಿರಿಗಿಂದ ಪಿಂಗಾರದ ಪುಲ್ಪುಡು ತುಳಸಿ ಮೈತು ಕೊರಿಯ ಕೋವಲ್ಲ ಬಲೇಂದ್ರ. ಬಂಗಾರದ ಸಿರಿಗಿಂದ ಪಿಂಗಾರದ ಪುಲ್ಪುಡು ತುಳಸಿ ಮೈ ಕೊರಿ ಎಂಚ ಬಾಲೇಂದ್ರ ಬಲೇಂದ್ರ ಕೂವಲ್ಲ ಬಲೇಂದ್ರ. ಅಲ್ಲಿ ಒಂದು ಸುಖ ಸಂತೋಷ ಬಲೇಂದ್ರ ಇಂದ ಕಟ್ಟಬನ ಒಂದು ಕಡಿಪುರಿಂಚ ನಾಲ್ಕೈದು ನಾನವರಿಗೆ ಸಿರೇಂದ್ರ ಕೂವಲ್ಲ ಬಲೇಂದ್ರ.
ಹೆಸರೇ ಹೇಳುವ ಹಾಗೆ ಅದು ದೀಪಗಳ ಹಬ್ಬ. ನಮ್ಮ ಮನೆಗಳಲ್ಲಿ, ನಮ್ಮ ಮನಗಳಲ್ಲಿ ದೀಪ ದೀಪ ಅಂದ ಕೂಡಲೇ ನಮಗೆ ನೆನಪಾಗೋದು ಅದರ ವಿಶೇಷ ಗುಣಗಳಲ್ಲಿ ಒಂದಾದ ಕತ್ತಲನ್ನು ಓಡಿಸುವುದು. ಯಾಕೆ ನಮಗೆ ಕತ್ತಲು ಆವರಿಸ್ತದೆ ಮತ್ತು ನಾವು ಯಾಕೆ ಅದನ್ನು ಓಡಿಸಬೇಕು ಅಂತ ನಾವು ನಮ್ಮಲ್ಲೇ ಪ್ರಶ್ನೆ ಮಾಡಿಕೊಂಡಾಗ, ನಮ್ಮಲ್ಲಿ ಅನೇಕ ವಿಧದ ಕತ್ತಲು ಆವರಿಸ್ತದೆ. ಎಷ್ಟೋ ಸಂದರ್ಭಗಳಲ್ಲಿ ನಮಗೆ ಗೊತ್ತಿಲ್ಲದೆಯೋ ಅಥವಾ ಗೊತ್ತಿದ್ದು ನಮಗೆ ನಾವು ಯಾರು ಅಂತ ಮರ್ತೋಗ್ತೇವೆ. ಆಗ ನಮಗೆ ಅಜ್ಞಾನದ ಕತ್ತಲು ಆವರಿಸ್ತದೆ. ನಮ್ಮ ತಿಳುವಳಿಕೆ, ನಮ್ಮ ಎಷ್ಟೋ ಸಂಗತಿಗಳು ನಮಗೆ ಗೊತ್ತಿದ್ದರೂ ಕೂಡ ಗೊತ್ತಿಲ್ಲದ ಹಾಗೆ ಈ ರೀತಿಯ ಒಂದು ಅಸ್ಪಷ್ಟತೆ, ಗೊಂದಲ, ಆಮೇಲೆ ಇದು ಏನು ಅಂತ ಹೇಳಲಿಕ್ಕೆ ಆಗದಂಥ ಪರಿಸ್ಥಿತಿ. ನಾವೆಲ್ಲ ತುಳುನಾಡಿನಲ್ಲಿ ವಾಸ ಮಾಡ್ತಾ ಇದ್ದೇವೆ. ತುಳುನಾಡಿಗೆ ಒಂದು ಭವ್ಯವಾದ ಇತಿಹಾಸ ಇದೆ, ಒಂದು ವಿಶೇಷವಾದ ಸಂಸ್ಕೃತಿ, ಪರಂಪರೆ, ಆಧ್ಯಾತ್ಮಿಕತೆ, ನೈತಿಕತೆ, ಬೌದ್ಧಿಕತೆ ಮತ್ತು ಅದಕ್ಕೆ ಸಂಬಂಧಪಟ್ಟ ಎಷ್ಟೋ ಸಂಗತಿಗಳು, ಅದೆಲ್ಲವನ್ನು ಕೂಡ ಅನುಭವಿಸಿಕೊಂಡು ಬರುತ್ತಿರುವ ನಾವು ನಮ್ಮ ಜೀವನ ಕ್ರಮ ಹೇಗಿರಬೇಕು, ನಾವು ಯಾರಿಗೆ ಮಾರ್ಗದರ್ಶನ ಮಾಡ್ತಾ ಇದ್ದೇವೆ, ನಮ್ಮ ತನವನ್ನು ನಾವು ಎಷ್ಟು ಮಟ್ಟಿಗೆ ಪ್ರದರ್ಶಿಸ್ತಾ ಇದ್ದೇವೆ ಅಂತ ಯೋಚನೆ ಮಾಡಿದೆವು ಅಂತಾದರೆ, ಕಾರಣ ಹೇಳುವಾಗ ನಾವು ಬಹುಶಃ ಸುಲಭವಾಗಿ ಹೇಳ್ಬೋದು. ಒಂದು 200 ವರ್ಷ ಅಥವಾ 250 ವರ್ಷಗಳ ಕಾಲ ಆಂಗ್ಲರು ನಮ್ಮನ್ನು ಆಡಳಿತ ಮಾಡಿದರ ಪರಿಣಾಮವಾಗಿ ನಾವು ಏನೋ ಮಾಡ್ತಾ ಇದ್ದೇವೆ ಅಂತೇಳಿ. ಆದರೆ ನಾವು ಅವರನ್ನು ಓಡಿಸಿ ಸುಮಾರು 75 ವರ್ಷ ಆಯ್ತಲ್ಲ. ಈ 75 ವರ್ಷ ಆದ ಮೇಲೂ ಕೂಡ ನಮ್ಮತನವನ್ನು ನಮಗೆ ಉಳಿಸಿಕೊಳ್ಳೋದಕ್ಕೆ ಸಾಧ್ಯ ಆಗುವುದಿಲ್ಲ ಅಂತಂದರೆ, ಹಾಗಿದ್ರೆ ಯಾವುದು ನಮ್ಮತನ? ಅದರ ಒಂದು ಸಣ್ಣ ಸ್ಯಾಂಪಲ್, ಸಣ್ಣ ಒಂದು ಉದಾಹರಣೆ ನಾವು ಇವತ್ತು ಆಚರಿಸಿದ್ದೇವೆ. ಕಳೆದ 2 ವರ್ಷಗಳಿಂದ ಇಲ್ಲಿ ನಾವು ಈ ದೀಪಾವಳಿಯ ಮೊದಲ ದಿವಸ.